ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಇನ್ನೇ ಇನ್ನೇನು ಕೆಲವೇ ದಿನಗಳಲ್ಲಿ BESCOM ಪವರ್ ಮ್ಯಾನ್ ಹುದ್ದೆಗಳ ಫಿಸಿಕಲ್ ಕೂಡ ಆಗುತ್ತೆ. ಹಾಗೆ ಈಗಾಗಲೇ ನಡೆದಿರುವಂತಹ ಎಲ್ಲ ಕಂಪನಿಗಳ ಫಿಸಿಕಲ್ ಅಭ್ಯರ್ಥಿಗಳು ಭಾಳಷ್ಟು ಜನ ಕೇಳ್ತಾ ಇದ್ರಿ, ನೀವು ಈ ಒಂದು ಫಿಸಿಕಲ್ ಆದ ತಕ್ಷಣ Document Verification ಇರುತ್ತಾ ಇಲ್ವಾ, ಏನು ಎತ್ತ ಅನ್ನುವುದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಮತ್ತು ಡಾಕ್ಯುಮೆಂಟ್ ಇದ್ದ ವೆರಿಫಿಕೇಷನ್ ಇದ್ದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಡಿಪಾರ್ಟ್ಮೆಂಟ್ ಅಥವಾ ಕಂಪನಿಯ ಮುಂದೆ ಹಾಜರುಪಡಿಸಬೇಕು ಎಂಬುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ ಡೀಟೇಲ್ ಆಗಿ ತಿಳಿಸಿಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ಫಾಲೋ ಆಗಿರಿ. ಏಕೆಂದರೆ ಇಂತಹ ಹೊಸ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಫಾಲೋ ಮಾಡ್ಬೋದು, ಇಷ್ಟ ಆದರೆ ಮಾತ್ರ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಯಾರು BESCOM ಪ ಕಿರಿಯ ಪವರ್ಮ್ಯಾನ್ ಹುದ್ದೆಗೆ ಫಿಸಿಕಲ್ ಅಟೆಂಡ್ ಆಗ್ತಾಯಿದ್ರಿ ಅವರಿಗೆಲ್ಲ ಆಲ್ the best ಹೇಳ್ತಾ, ನೋಡಿ ಸ್ನೇಹಿತರೆ, ಈ ಒಂದು ಫಿಸಿಕಲ್ ಆದ ನಂತರ Document Verification ಇರುತ್ತೆ. ಏಕೆಂದರೆ ಪ್ರತಿಯೊಂದು ರಿಕ್ರೂಟ್ಮೆಂಟ್ ಆದ ಬಳಿಕ ಡಾಕ್ಯುಮೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ರೂ ಸಹಿತ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅವರು ಆಫ್ಲೈನಾಗಿ ನೋಡಿ ಕನ್ಫರ್ಮ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ನೀಟಾಗಿ ಇಟ್ಕೊಂಡು ಹೋಗಬೇಕಾಗುತ್ತೆ ವಿತ್ ಒರಿಜಿನಲ್ ಒರಿಜಿನಲ್ ಕಾಪಿ. ಏನು ನೀವು ಅಲ್ಲಿ ಮೇನ್ ಚೆಕ್ ಮಾ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಮೇನ್ ಚೆಕ್ ಮಾಡೋದೇ ಒರಿಜಿನಾಲಿಟಿ. ಏಕೆಂದರೆ ಭಾಳಷ್ಟು ಜನ ಇದು ರಿಕ್ರೂಟ್ಮೆಂಟ್ ಇದು ಪರ್ಸೆಂಟೇಜ್ ಆದ್ರ ಮೇಲೆ ಇರೋದರಿಂದ ಭಾಳಷ್ಟು ಜನ ಫೇಕ್ ಮಾರ್ಕ್ಸ್ ಕಾರ್ಡ್ ಹಾಕಿ ಅಪ್ಲೈ ಮಾಡಿರ್ತಾರೆ ಅಂತ ಹೇಳಿಕೊಂಡು ಭಾಳಷ್ಟು ವಿದ್ಯಾರ್ಥಿಗಳ ನಂಬಿಕೆಯಾಗುತ್ತೆ. ನಂಬಿಕೆ ಅಂದರೆ ಭಾಳಷ್ಟು ಜನ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಈಗಿನ ಕಾಲದಲ್ಲಿ ಫೇಕ್ ಮಾರ್ಕ್ಸ್ ಕಾರ್ಡ್ ರಚಿಸುವುದು ಭಾಳ ಸುಲಭ ಆಗಿಬಿಟ್ಟಿದೆ. ಹೀಗಾಗಿ ನಂಬಿಕೆನೇ ಇಲ್ಲಾರ್ದಂಗೆ ಆಗಿಬಿಟ್ಟಿದೆ ಈಗಂತೂ. ಹಾಗಾಗಿ ಒರಿಜಿನಾಲಿಟಿ ಚೆಕ್ ಮಾಡೇ ಮಾಡ್ತಾರೆ, ಒರಿಜಿನಲ್ Document Verification ಇದ್ದೇ ಇರುತ್ತೆ. ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಳ್ಳಬೇಕು. ಏಕೆಂದರೆ ಈ ಒಂದು ಹುದ್ದೆಗೆ ಮಾತ್ರ ಅಲ್ಲ, ಬೇರೊಂದು ಹುದ್ದೆಗಳು ಯಾವುದೇ ನೇಮಕಾತಿ ಆದ್ರೂ ಅಪ್ಲಿಕೇಶನ್ ಎಂಟ್ರ್ ಹಿಡ್ಕೊಂಡು ನೀವು ಅಪ್ಲಿಕೇಶನ್ ಆರ್ಡರ್ ಕಾಪಿ ಕೊಡುವವರೆಗೂ ನಿಮ್ಮ ಪ್ರೊಸೆಸ್ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡ್ತಾ ಇರ್ತಾರೆ ಇರ್ತಾರೆ ಅವರು ಬೋರ್ಡ್ನವರು. ಹಾಗಾಗಿ Documents Verification ಇರುತ್ತೆ. ನೀವು ಏನು ಮಾಡಬೇಕಂದ್ರೆ ಆರಾಮಾಗಿ ಫಿಸಿಕಲ್ ಯಾರು ಪಾಸ್ ಮಾಡಿದ್ರಲ್ಲ, ಪಾಸ್ ಮಾಡಿಕೊಂಡು ಇನ್ನೂ ಫಿಸಿಕಲ್ ಇರೋರು ಪಾ ಫಿಸಿಕಲ್ಗೆ ಅಟೆಂಡ್ ಆಗಿ ಚೆನ್ನಾಗಿ ನೀಟಾಗಿ ಏನೇನು ಬೇಕು ಅನ್ನುವುದು ಕೆಲವೊಂದು ವಿಡಿಯೋಗಳು ಮಾಡಿದ್ದೇನೆ, ಹೋಗಿ ನೀವು ವೀಕ್ಷಿಸ್ಬೋದು.
ನೀವು ಫಿಸಿಕಲ್ ಆದ ತಕ್ಷಣ ಏನು ಮಾಡಬೇಕಾಗಿಲ್ಲ, ಸುಮ್ಮನೆ ಆರಾಮಾಗಿ ನೀವು ರೆಸ್ಟ್ ತೊಗೊಳ್ಳೇಬೇಕು. ಯಾರು ಅವ್ರು ಹಿಂಗಂದರು, ಇವ್ರು ಹಿಂಗಂದರು, ಆ ಡಾಕ್ಯುಮೆಂಟ್ಸ್ ಬೇಕು, ಈ ಡಾಕ್ಯುಮೆಂಟ್ಸ್ ಅಂತ ಬೇಕು ಅಂತ ಭಾಳಷ್ಟು ಜನ ಯೂಟ್ಯೂಬ್ನಲ್ಲಿ ಭಾಳಷ್ಟು ಫೇಕಾಗಿ ಅಟೆಂಡ್ ಮಾಡ್ತಾ ಇರ್ತಾರೆ, ಕಂಟೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಗೆ ಹೇಳೋದಿಷ್ಟೇ, ನಿಮ್ಮ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ನೀವು ಇಟ್ಕೊಳ್ಳಬೇಕು. ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರಬಹುದು, ಇನ್ಕಮ್ ಕಾಸ್ಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ಇತರೆ ನಿಮ್ಮ ಏನು ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಆಧಾರ್ ಕಾರ್ಡ್, ಇನ್ಕಮ್ ಕಾಸ್ಟ್, ಇವೆಲ್ಲ ನೀವೇನು ಅಡ್ರೆಸ್ ಪ್ರೂಫ್ ಆಗಿರ್ಬೋದು, ಮತ್ತು ನಿಮ್ಮ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿರ್ಬೋದು, ನಿಮ್ಮ ಚಾನಲ್ ಕಟ್ಟಿರ್ಬೋದು, ಕಟ್ಟಿದ್ದು ಚಾನಲ್ ಅಥವಾ ರಿಸಿಪ್ಟ್ ಇರ್ಬೋದು, ಮತ್ತು ಇತರೆ ಏನು ಬೇಕು ಸಿಲ್ಲಿ ಸಿಲ್ಲಿ ಡಾಕ್ಯುಮೆಂಟ್ಸ್ ನೀವು ಬಿಟ್ಟು ಇದೇನು ಕೇಳ್ತಾರೆ ಬಿಡು ಅಂಥೇಳಿ ನೀವು ಬಿಟ್ಟು ಹೋದರೆ ಗ್ಯಾರಂಟಿ ಅವೇ ಕೇಳುವ ಸಾಧ್ಯತೆ ಭಾಳ ಇದ್ದು ಇರುತ್ತೆ. ಯಾಕೆಂದರೆ ಪ್ರತಿಯೊಂದು ಸಿಂಧುತ್ವ ನಿಮಗೆ ಪ್ರತಿಯೊಂದು ವೆರಿಫಿಕೇಷನ್ ಮಾಡ್ತಾರೆ, ಪೊಲೀಸ್ ವೆರಿಫಿಕೇಷನ್ ಕೂಡ ಬರುತ್ತೆ. ನಿಮ್ಮ ಒಂದು ಹೋಬಳಿಯಲ್ಲಿರುವಂಥ, ನೀವು ಯಾವ ಹೋಬಳಿ ಅಂಡ್ರಲ್ಲಿ ಬರ್ತಾ ಇರಲ್ಲ, ಆ ಒಂದು ಹೋಬಳಿಗೆ ಪೊಲೀಸ್ ವೆರಿಫಿಕೇಷನ್ ಕೂಡ ಬರುತ್ತೆ ನಿಮ್ಗೆ, ನಿಮ್ಮ ಮೇಲೆ. ಮತ್ತು ನಿಮ್ಮ ಊರಿಗೆ ಬಂದು ಹೋಗೋದ್ರು ಹೋಗ್ಬೋದು. ಹಾಗಾಗಿ ಪ್ರತಿಯೊಂದು ಒಂದು ಗೌರ್ಮೆಂಟ್ ಎಂಪ್ಲಾಯ್ ಬೇಕಾದರೆ ಭಾಳಷ್ಟು ಕಟ್ ಕಷ್ಟ ಇದೆ. ಆದರೆ ಎಂಪ್ಲಾಯ್ ಸೆಲೆಕ್ಟ್ ಆದರೆ, ಗೌರ್ಮೆಂಟ್ ಎಂಪ್ಲಾಯಿಗೆ ಸೆಲೆಕ್ಟ್ ಆದರೆ ನಿಮ್ಮನ್ನು ತೆಗೆದು ಹಾಕುವುದು ತುಂಬ ಕಷ್ಟ ಇದೆ. ಆದ್ದರಿಂದ ನೀವು ಒಂದು ಯಾವುದೇ ಒಂದು ಗೌರ್ಮೆಂಟ್ ನೋ ಜಾಬ್ ಹಿಡಿದ್ರೆ ಅದು ಭಾಳಷ್ಟು ಸೆಕ್ಯೂರ್ ಆ್ಯಂಡ್ ಸೇಫ್ ಇರುತ್ತೆ. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಸನ್ನು ಕ್ಲಿಯರಾಗಿ ಇಟ್ಕೊಂಡು, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಮತ್ತು ಪಿ ಡಿ ಪಿ ಸರ್ಟಿಫಿಕೇಟ್ ಮತ್ತು physical certificate, ex service man service card ಮತ್ತು ಪಿ ಎಚ್ ಇರ್ತಾರಲ್ಲ ಅವೆಲ್ಲ ಸರ್ಟಿಫಿಕೇಟ್, ಇವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ನೀವು ಇಟ್ಕೊಳ್ಳೇಬೇಕು. ಡೇಟ್ ಮುಗಿದಿದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಡಿಬಾರ್ ಮಾಡುವ ಸಾಧ್ಯತೆ ಇರುತ್ತೆ, ರಿಜೆಕ್ಟ್ ಮಾಡ್ತಾರೆ. ಏಕೆಂದರೆ ಒರಿಜಿನಲ್ ಚೆಕ್ ಮಾಡೋ ಸಾ ಚೆಕ್ ಮಾಡ್ತಾರೆ ಅವರು. ಹಾಗಾಗಿ ಒರಿಜಿನಲನ್ನು ಇಟ್ಕೊಳ್ಳಿ. ಮತ್ತು ನೀವು ಫಿಸಿಕಲ್ ಆದವರು ಭಾಳ ಜನ ಕೇಳ್ತಾ ಇದ್ದಾರೆ, ಫೈನಲ್ ಲಿಸ್ಟ್ ಯಾವಾಗ, ಫೈನಲ್ ಲಿಸ್ಟ್ ಯಾವಾಗ ಅಂತ. ನೋಡಿ ಸ್ನೇಹಿತರೆ, ಫೈನಲ್ ಲಿಸ್ಟ್ ಇನ್ನೂ ಕೆಲವೊಂದು ಕಂಪನಿಗಳ ಫಿಸಿಕಲ್ ಇರುವುದರಿಂದ ಇಷ್ಟು ಜಲ್ದಿ ಬಿಡುವುದಿಲ್ಲ. ಏಕೆಂದರೆ ಇನ್ನೂ ಸಮಯ ತಗೊಳ್ತಾರೆ. ಆದ್ದರಿಂದ ಇನ್ನೂ ಸಮಯ ತಗೊಳ್ಳುವ ಸಾಧ್ಯತೆ ಇರುವುದರಿಂದ ನೀವು ವೇಟ್ ಮಾಡಬೇಕಾಗುತ್ತೆ. ನೀವು ಡಾಕ್ಯುಮೆಂಟ್ಸನ್ನು ಕಲೆಕ್ಟ್ ಮಾಡುವ ಗಮನ ಕೊಡಿ. ಯಾವುದೇ ರೀತಿಯಾದಂಥ ಟಾಕ್ಸಿಕ್ ಟಾಪಿಕ್ಗಳನ್ನು ಬಿಟ್ಟು ನಿಮ್ಮದೇ ಆದಂತಹ ರೂಪುರೇಷೆಗಳನ್ನು ಹಾಕಿಕೊಂಡು ಜಾಬ್ ಹೇಗೆ ಪಡುವುದ್ರು ಪಡೆಯುವುದು ಎಂಬುದು ನಿಮ್ಮ ಒಂದು ಏಮ್ ಆಗಿರಬೇಕು. ಹಾಗಾಗಿ ನೀವು ಸಹ ನಿರಂತರ ನಿಮ್ಮ ಒಂದು.
ವೇನಲ್ಲಿ ಹೋಗಿ ಅಂತ ಹೇಳ್ತಾ, ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟ್. ನೋಡಿ ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂತಹ ವಿಷಯಗಳಿಗಾಗಿ ಬೆಲ್ ಐಕನ ಐಕನ್ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಇದಾಗಿತ್ತು ಇವತ್ತಿನ ಒಂದು ವಿಷಯ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.